ಬನ್ನಿ, ಒಳಗ್ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಇರಿ, ನಾನ್ ಟೀ ತಗೊಂಬರ್ತೀನಿ.
ಸರಿ, ತಗೊಂಡ್ ಬಾ.
ತಗೊಳ್ಳಿರಿ.
ಹ್ಞೂ, ಕೊಡು.
ನಾನ್ ಹೋಗಿ ನಿಮಗೆ ಟಿಫನ್ ರೆಡಿ ಮಾಡ್ತೀನಿ.
ಹಾಂ, ಹ್ಞೂ ಸರಿ.
ಹಲೋ.
ಹಲೋ, ಏಯ್, ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು.
ಏಯ್, ನನ್ ಗಂಡ ಪಕ್ಕದಲ್ಲೇ ಇದ್ದಾರೆ, ಫೋನ್ ಇಡು, ನಾನು ಆಮೇಲೆ ಮಾತಾಡ್ತೀನಿ. ಹ್ಮ್
ಹ್ಞೂ.
ಹ್ಮ್.
ಹಲೋ.
ಏ, ಏನಾಯ್ತು? ಯಾಕ್ ಫೋನ್ ಮಾಡ್ದೆ? ಇಷ್ಟೊತ್ತು ನನ್ ಗಂಡ ಹಾಲಲ್ಲೇ ಕೂತ್ಕೊಂಡು ಪೇಪರ್ ಓದ್ತಾ ಇದ್ದಿದ್ರು. ಅದಕ್ಕೆ ಆಮೇಲೆ ಫೋನ್ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡ್ದೆ.
ಹೌದು, ನಿನ್ನ ಹಸ್ಬೆಂಡ್ ಆಫೀಸ್ ವಿಷಯಕ್ಕೆ ಫಾರಿನ್ ಹೋದ್ರಲ್ವಾ, ತಿರ್ಗಾ ಬಂದಾಯ್ತಾ?
ಆ ಹಾ, ಬಂದಾಯ್ತು. ಇನ್ನು ಮುಂಚಿನ ಥರ ಎಲ್ಲ ನಾವಿಬ್ರು ಮೀಟ್ ಮಾಡಕ್ಕಾಗಲ್ಲ. ಅವ್ರು ಊರಿಗೆ ಹೋದ್ಮೇಲೆ ನಾವಿಬ್ರು ಮೀಟ್ ಮಾಡೋಣ.
ಏಯ್, ಏನೇ ನೀನು, ಅದೆಲ್ಲ ಆಗಲ್ಲ, ನನಗಿವತ್ತೇ ಇವಾಗಲೇ ನೋಡಬೇಕು.
ಏ, ಹೇಳ್ತಾ ಇದ್ದೀನಲ್ಲ. ಏನ್ ಹೇಳ್ದೆ? ಇವತ್ತೇನಾ? ಇವತ್ ಹೇಗೋ ಮೀಟ್ ಮಾಡೋದು? ಅವ್ರ ಮನೇಲೇ ಇದ್ದೀನಿ ಅಂತ ಇದ್ದೀನಲ್ಲ.
ಖಂಡಿತ ಸಾಧ್ಯ ಇಲ್ಲ. ಏನೇ ಆಗಲಿ ಇವತ್ತು ನಾನು ನಿನ್ನ ನೋಡಲೇಬೇಕು. ಇವತ್ತು ರಾತ್ರಿ ನಿನ್ನ ಮನೆಗೆ ಬರ್ತೀನಿ, ಓಕೆನಾ?
ಯಾಕೋ ನನ್ ಜೀವ ತೆಗಿತಾ ಇದ್ಯಾ ನೀನು?
ಅದೆಲ್ಲ ನನಗೆ ಗೊತ್ತಿಲ್ಲ, ಇವತ್ತು ರಾತ್ರಿ ಖಂಡಿತ ನಿನ್ನ ಮನೆಗೆ ಬರ್ತೀನಿ.
ಏಯ್, ಆ ಮನುಷ್ಯ ರಾತ್ರಿ ನಿದ್ದೆನೇ ಮಾಡಲ್ವೋ? ನೀನ್ ಮನೆಗ್ ಬರೋದ್ ಮಾತ್ರ ಅವ್ರು ನೋಡಿದ್ರೆ ಕೊಂದಾಕ್ಬಿಡ್ತಾರೆ.
ಸರಿ, ನಾನು ಬರ್ತೀನಿ.
ಏನ್ ಹೇಳ್ದೆ?
ನಾನು ಬರೋದು ಅವ್ರಿಗೆ ಗೊತ್ತಾಗಲ್ಲ, ನಿನಗೆ ಓಕೆ ತಾನೇ?
ಅವ್ರಿಗ್ ಗೊತ್ತಿಲ್ದೆ ಹೇಗೋ ಮನೆ ಒಳಗ್ ಬರ್ತೀಯಾ?
ಹ್ಞೂ, ಒಂದು ಕೆಲಸ ಮಾಡು, ನಾನು ಹೇಳ್ದಾಗೆ ಮಾಡು.
ಹ್ಮ್, ಹೇಳು.
ಆಗಲೇ ನಾನು ಬರೋದು ಹೋಗೋದು ಅವ್ರಿಗೇನೂ ಗೊತ್ತಾಗಲ್ಲ.
ಸರಿ, ಏನ್ ಮಾಡ್ಬೇಕಂತ ಹೇಳು.
ನಿನಗೆ ನಿದ್ದೆ ಬಂದಿಲ್ಲ ಅಂತ ಅವಾಗವಾಗ ಸ್ಲೀಪಿಂಗ್ ಪಿಲ್ಸ್ ತಗೊಂತಾ ಇದ್ದೆ, ಅದಿದೇನಾ?
ಇದೆ, ಅದಕ್ಕೇನು?
ನಾನು ಹೇಳ್ದಾಗ ಮಾಡು. ಇವತ್ತು ರಾತ್ರಿ ನಿನ್ನ ಗಂಡನಿಗೆ ಕುಡಿಯೋಕೆ ಹಾಲು ಕೊಡಬೇಕಾದ್ರೆ ಅದರಲ್ಲಿ ಎರಡು ಮೂರು ಸ್ಲೀಪಿಂಗ್ ಪಿಲ್ಸ್ ಹಾಕಿ ಕೊಟ್ಬಿಡು, ಅವ್ನು ಮಲ್ಕೊಂಬಿಡ್ತಾನೆ. ಆ ಟೈಮಲ್ಲಿ ನಾನು ಬಂದು ಹೋಗ್ತೀನಿ.
ಏಯ್, ಆ ರೀತಿ ಎಲ್ಲ ಬೇಡ. ನನಗಾದ್ರೆ ಎರಡು ಮೂರು ಮಾತ್ರೆ ಹಾಕಿದ್ರೆ ಚೆನ್ನಾಗ್ ನಿದ್ದೆ ಬಂದ್ಬಿಡತ್ತೆ. ಅವ್ರಿಗದು ಸಾಕಾಗ್ಲಿಲ್ಲ ಅಂದ್ಕೋ, ನಾವಿಬ್ರು ಒಂದಾಗಿರೋ ಟೈಮಲ್ಲಿ ಅವ್ರು ಎದ್ಕೊಂಡ್ ಬಂದ್ಬಿಡ್ತಾರಲ್ಲ, ಪ್ರಾಬ್ಲಮ್ ಆಗತ್ತಲ್ಲ. ಒಂದ್ ವೇಳೆ ಡೋಸ್ ಜಾಸ್ತಿ ಆಗೋದ್ರೆ ಜೀವಕ್ಕೆ ಅಪಾಯ ಆಗೋಗತ್ತೋ, ಬ್ಯಾಡ್ವೋ.
ಹೇಯ್, ಯಾಕೆ ಸುಮ್ಮನೆ ಟೆನ್ಷನ್ ಆಗ್ತಾ ಇದೀಯಾ ನೀನು? ಅವ್ನು ಮಲ್ಕೊಂಡ್ರೆ ತಾನೇ ನಾವಿಬ್ಬರು ಸಂತೋಷವಾಗಿರೋಕ್ಕಾಗತ್ತೆ. ನಾನು ಹೇಳ್ದಾಗೆ ಮಾಡು, ನಮಗೆ ಯಾವುದೇ ಸಮಸ್ಯೆ ಬರಲ್ಲ. ಇವತ್ತು ರಾತ್ರಿ ನಾನು ನಿನ್ನ ಖಂಡಿತ ನೋಡಲೇಬೇಕು.
ಇವನ್ ಬೇರೆ ಜೀವ ತೆಗಿತಾ ಇದ್ದಾನೆ. ಏನು ಅಂದ್ರೆ?
ಹ್ಞೂ.
ಹ್ಮ್.
ಹ್ಞೂ.
ಹ್ಮ್. ಮಾತ್ರೆ ಕೆಲ್ಸ ಮಾಡಿತ್ತಾ? ಏನಂದ್ರೆ? ಏನಂದ್ರೆ? ಕೇಳಿಸ್ತಾ ಇದ್ಯಾ? ಅಪ್ಪಾಡ, ಮಲ್ಕೊಂಬಿಟ್ಟ. ಅವನಿಗೆ ಫೋನ್ ಮಾಡೋಣ. ಹಲೋ.
ಹಾಂ ಹೇಳು.
ಏಯ್, ಅವನು ಮಲ್ಕೊಂಬಿಟ್ಟ, ನೀನ್ ಬೇಗ ಬಾ.
ಸರಿ ಸರಿ, ಇನ್ನೂ ಐದು ನಿಮಿಷದಲ್ಲಿ ಅಲ್ಲಿರ್ತೀನಿ, ಸರಿನಾ?
ಹ್ಮ್, ಸರಿ. ನಿಧಾನ.
ಅವನು ಮಲ್ಕೊಂಡಾಯ್ತಾ?
ಹಾ,
ಹ್ಞೂ. ಹಾಂ ಹೋಗೋಣ.
ಬಾ ಹೋಗೋಣ. ನೋಡು, ಇದೇ ಫಸ್ಟ್ ಅಂಡ್ ಲಾಸ್ಟ್ ಆಗಿರ್ಬೇಕು. ಇನ್ನು ಮುಂದೆ ಈ ಥರ ಬರ್ಬೇಡ. ಅವ್ರು ಈ ವಾರ ಊರಿಗೆ ಹೋದ್ಮೇಲೆ ನಾನು ನಿಂಗೆ ಹೇಳ್ತೀನಿ, ಆಮೇಲೆ ಬಾ, ಅದಕ್ಕೆ ಮುಂಚೆ ಬರ್ಬೇಡ.
ಹ್ಞೂ ಸರಿ ಸರಿ.
ಇರು ಇರು, ಯಾರು ಇದಾರ ನೋಡ್ತೀನಿ.
ಹ್ಞೂ
ಹ್ಮ್
ಸರಿ, ನಾನು ಬರ್ತೀನಿ.
ಹ್ಮ್ ಬಾಯ್, ಜಾಗ್ರತೆಯಾಗಿ ಹೋಗು.
ಬಾಯ್ ಬಾಯ್.
ಏನಂದ್ರೆ? ಏನಂದ್ರೆ? ಹ್ಮ್ ಏನಂದ್ರೆ? ಅಯ್ಯೋ, ನಾನೇ ನನ್ ಗಂಡನ ಕೊಂದ್ಬಿಟ್ನಲ್ಲ, ನನ್ ಕೈಯಾರೆ ನಾನೇ ಕೊಂದ್ಬಿಟ್ನಲ್ಲ. ಅಯ್ಯೋ ಅಯ್ಯೋ, ಎಷ್ಟ್ ದೊಡ್ಡ ಪಾಪ ಮಾಡ್ಬಿಟ್ಟೆ. ಏನಂದ್ರೆ ಹೇಳ್ರಿ, ಏನಂದ್ರೆ ಏನಂದ್ರೆ ದಯವಿಟ್ಟು ಹೇಳಿ, ಏನಂದ್ರೆ? ಅಯ್ಯೋ.